ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ. ಹಾಯ್ ರೀ ಫ್ರೆಂಡ್ಸ್, ಮೊದಲಿಂದ ರಂಗೋಲಿ ಸೀರಿಯಲ್ ನೋಡ್ತಿತ್ವಲ್ಲ, ಅದನ್ನ ನೋಡ್ತಿದ್ರಲ್ಲ ಅವಾಗಿನ ಸಿಚುವೇಶನ್ ಒಳಗೆ ಲಕ್ಷ್ಮಿ ರಂಗೋಲಿ ನೋಡ್ತಿದ್ಲಂತ ಆ ಸೀರಿಯಲ್ಲು, ಅದು ಮಸ್ತ್ ಬರ್ತಿತ್ತು ಅವಾಗ ರಂಗೋಲಿ. ಆಮೇಲೆ ಇನ್ನೊಂದು ಯಾವುದೋ ಇತ್ತು, ಅದನ್ನು ನೆನಪು ಬಂದರೆ ಹೇಳ್ತೀನಿ. ಅದು ಒಂದಿತ್ತು. ಹಾಡು ಮಾತ್ರ ಚಂದಿತ್ತು. ಮುಂದಿನ ಏನಾರು ಗೊತ್ತಿದ್ದರೆ ನೀವು ಅದನ್ನು ಕಮೆಂಟ್ ಒಳಗೆ ಬರ್ದು ಕಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ, ಹೊಸದಾಗೆಲ್ಲ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಒಂದಿನ ಹಾಕ್ತೀರಾ ಒಂದಿನ ಹಾಕಲ್ಲ ಅನ್ನಲ್ಲ, ಏನಿಲ್ಲ, ಕಂಟಿನ್ಯೂ ಆಗಿ ವಿಡಿಯೋ ಹಾಕತ್ತೀನಿ. ನಾನು ವಿಡಿಯೋ ಹಾಕಿದ್ರೆ ನಂಗೆ ದುಡ್ಡು ಬರೋದಲ್ವ, ಹಾಗಂತ ಎಷ್ಟು ಬಂತು ಏನು ಬಂತು ಅಂತ ಕೇಳಕ್ಕೆ ಹೋಗ್ಬೇಡಿ. ಹೇಳೋಕ್ಕೆ ಅದು ನಮಗೆ ಪರ್ಮಿಷನ್ ಇರೋದಿಲ್ಲ, ಹಾಗಾಗಿ ನಾವು ಹೇಳೋಂಗಿಲ್ಲ. ಲಾಗ್ ಅವ್ರು ಹೇಳ್ಬೋದು, ಆದರೆ ನಮಗೆ ಕಾರ್ಟೂನ್ ಚಾನಲ್ದವ್ರಿಗೆ ಪರ್ಮಿಷನ್ ಇರೋದಿಲ್ಲ. ಅದು ಎಷ್ಟು ಅಮೌಂಟ್ ಬಂತು ಎಷ್ಟಿಲ್ಲ ಅನ್ನೋದು ಹೇಳಿದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ಲೇ ಇದಾಗುತ್ತೆ. ಅದಕ್ಕಾಗಿ ನೀವು ಕೇಳಕ್ಕೆ ಹೋಗಬೇಡಿ. ಹಾಗೆ ಏನು ನಮಗೇನು ಭಾಳ ಬರ್ತಿರಲ್ಲ ಅದು ದುಡ್ಡಂತೂ, ಅಷ್ಟಿಷ್ಟೇ ಅಷ್ಟೇ, ಏನೋ ಒಂದಿಷ್ಟು ಕೈಗೆ ಅಂತ ಸಿಗುತ್ತೆ. ಮನೇಲಿ ಖಾಲಿ ಕುಂತು ಏನು ಮಾಡೋದಂತ ಮಾಡೋದಷ್ಟೇ. ಕತೆ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾತು ಜಾಸ್ತಿ ಆತನ್ಬೇಡಿ, ಯಾಕಂದ್ರೆ ಮನೇಲಿ ಸ್ವಲ್ಪ ಕೆಲಸಗಳು ಭಾಳ ಆಗತ್ತವ. ಹಾಗಾಗಿ ಒಂದೆರಡು ದಿನ ಕತೆಗಳು ಇದಾಗ್ತಾವ. ನಿನ್ನೆ ಒಂದಿನ ಹಾಕಿಲ್ಲ ಹೊರತು ಇವತ್ತು ನೈಟ್ ಮಾಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕರೆ ಎಷ್ಟರೊಳಗಾಗಿ ಅಪ್ಲೋಡ್ ಆಗುತ್ತೋ ಅಷ್ಟರೊಳಗಾಗಿ ಆದರೆ ಹಾಕಿ ಹಾಕ್ತೀನಿ, ಹತ್ತು ಗಂಟೆ ಒಳಗಾಗಿ. ಮತ್ತು ಬೆಳಗ್ಗೆ ಒಂದು ಹಾಕ್ತೀನಿ ನೋಡಿ. ನಾನು ಡ್ರೆಸ್ ಇಸ್ತ್ರಿ ಮಾಡೋದು ಮಾಡೇ ಇಲ್ಲ, ಏನು ಮಾಡತ್ತಳಕಿ? ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ, ಎಲ್ಲೋ ಅಲ್ಲೇ ಕೂಡಿ ದಾರಿ, ನೂರಾರು ತಿರುವಿಂದ ಏಳೇಳು ಅನುಬಂಧ ಈ ಬಾಳಲ್ಲಿ ಆ ದೇವರ. ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ.
<laughs> ಏನು ಮೇಡಮ್ ಅವರು ಇವತ್ತು ಹಾಡ್ಗಿಡ್ ಜೋರದವ?
ಅಯ್ಯೋ ಏನಿಲ್ಲ ರೀ, ನಿನ್ನೆ ಈ ಥರ ರಂಗೋಲಿನ ಫೋನಲ್ಲಿ ನೋಡಿದ್ನಾ, ಅದನ್ನು ತೆಗಿಬೇಕಂತ ಆಸೆ ಆಗಿತ್ತು. ಅದಕ್ಕೆ ಅತ್ತಿ ಇನ್ನು ಏಳು ಕೈ ಎದ್ದು ಬಡಾನ ಕಸ ಹೊಡೆದು ನೀರು ಗೊಜ್ಜಿ ಎಂತಾದ್ರೆ ಒಂದು ರಂಗೋಲಿ ಹಾಕಿ ಬಂದ್ಬಿಡ್ತಾರ. ನನಗೆ ಈ ಥರ ಬಾಗಲ್ದಾಗ ರಂಗೋಲಿ ತೆಗಿಬೇಕನ್ನೋ ಆಸೆ ಇತ್ತು. ಅದಕ್ಕೆ ನಾನು ಕುತ್ಕೊಂಡು ರಂಗೋಲಿ ತೆಗೆದೆ ಬೆಳಗ್ಗೆ ಎದ್ದು. ಚೆಂದಾಗೈತಲ್ರಿ?
ಹ್ಞೂ, ಮಸ್ತಾಗೈತಿ. ಹಂಗಾರೆ ಮೇಡಮ್ ಅವರು ರಂಗೋಲಿ ತೆಗಿ ಬ್ಯುಸಿ ಒಳಗೆ ನನ್ನ ಬಟ್ಟೆನ ಇಸ್ತ್ರಿನ ಮಾಡಿಲ್ಲೇನೋ?
ಅಯ್ಯೋ ಸಾರಿ ರೀ, ಮರ್ತೇ ಬಿಟ್ಟೆ, ಐರನ್ ಮಾಡೋದು ಮರ್ತೇ ಬಿಟ್ಟೆ ನಾನು. ಇವಾಗ ಹೋಗಿ ಪಟ್ ಅಂತ ಎರಡು ನಿಮಿಷದಲ್ಲಿ ಐರನ್ ಮಾಡ್ಕೊಡ್ತೀನಿ. ನೀವು ಅಷ್ಟರಲ್ಲಿ ಟೀ ಕುಡಿ ನಡೀರಿ.
ಅಯ್ಯೋ ಬೇಡ, ಬೆಳಗ್ಗೆ ಎದ್ದ ತಕ್ಷಣ ನಾನು ಕುಡ್ದೇನಿ, ಮತ್ತು ಈಗ ಕುಡ್ದ್ನಿ ಅಂದ್ರೆ ನನಗೆ ನಾಷ್ಟ ಮಾಡೋಕೆ ಹೊಟ್ಟೆ ಹಸಿದಿಲ್ಲ. ನಾ ಒಂದು ಸ್ವಲ್ಪ ಕುಂಡಿರ್ತೀನಿ, ನೀ ಮಾಡು ಐರಿನ.
ಐರನ್ ಅಲ್ಲ, ಐರನ್. ಆಯಿತು, ನಾನು ಮಾಡ್ತೀನಿ ತಗೊಳ್ಳಿ.
ಇರುವ ತಗೋ, ನಾನು ಮಾಡ್ಕೋತೀನಿ, ನೀ ಏನರ ನಾಷ್ಟಕ್ಕೆ ಪ್ರಿಪೇರ್ ಮಾಡು.
ಹ್ಞೂ ಆಯಿತು. ತುಂತುರು ಅಲ್ಲಿ ನೀರು ಹಾಗೆ ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ನೀನಿರಲು ಬಾಳಿನಲಿ ನಿನ್ನ ಈ ತುಂಬು ನನ್ನ ಪ್ರೀತಿ ತುಂಬಿದೆ. ಯವ್ವ, ಏನು ಮಾಡಕತ್ತಿ ಇವನ? ಅದು ಅತ್ತಿ, ನನಗೆ ಇವತ್ತೇನು ಅನಿಸ್ಬಿಡ್ದು ಗೊತ್ತೈತನ, ಇವತ್ತು ಬೆಳಗಿಂದ ಒಂಥರ ನನಗೆ ಬ್ಯಾರೆನ ಏನೋ ಡಿಫ್ರೆನ್ಸ್ ಅನ್ಸತೈತಿ. ನಾನು ಎಲ್ಲರ ಗತೆ ಎದ್ದು ಈ ಥರ ಎಲ್ಲ ಯೂಟ್ಯೂಬಲ್ಲಿ ಅದನ್ನು ಇದನ್ನು ನೋಡ್ಕೊತ ಇರ್ತಾನಲ್ಲ, ಹಾಗಾಗಿ ನನಗೆ ಇವತ್ತು ಬೆಳಗಿಂದ ಒಟ್ಟು ಏನೋ ಒಂದು ಗೃಹಿಣಿಗತೆ ಎದ್ದು ಎಲ್ಲ ಕೆಲಸ ಮಾಡ್ಕೋಬೇಕು, ಅತ್ತಿಗೆ ಏನು ಹಚ್ಚಬಾರ್ದು ಅನ್ನೋದು ನನ್ನ ಆಸೆ ಆಗೈತಿ. ಅದಕ್ಕೆ ಇವತ್ತು ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕಸ ಹೊಡೆದು ಎಲ್ಲ ಒರೆಸ್ಕೊಂಡು ನಾನೇ ಕಟ್ಟಿಗೆ ಹಚ್ಚಿ ಉರಿ ಹಚ್ಚಿ ನೋಡ್ರಿ ಮಸಾಲೆ ದೋಸೆ ಮಾಡಕತ್ತೆ. ನೀವು ರಾತ್ರಿ ರುಬ್ಬಿಟ್ಟಿದ್ರಲ್ಲ ಹಿಟ್ಟು, ಅದೇನೋ ಬಡ ಬಡ ಮಸಾಲೆ ದೋಸೆ ಮಾಡಿ ಇಟ್ಬಿಟ್ರೆ ಆಯ್ತಂತ ಮಾಡ್ತಾ ಇದ್ದೀನತ್ತೆ. ಹೌದಾ ಯವ್ವ, ಬಾಗ್ಲ ನೋಡಿನೇ ಏನು ತಳ ತಳವ ತೊಳೆದಿವ ಬಾಗ್ಲಾನೆಲ್ಲನ. ದೋಸೆ ನೋಡಿ ಯವ್ವ, ಇವನು ಏನು ಮಸ್ತಾಗಿದಾವ ಯವ್ವ, ಹೋಟೆಲ್ದಾಗಿರುವಂಗೆ ದೋಸೆ ಇದಾವಲ್ಲ. ನನಗೆ ಹಿಂಗೆ ಮಾಡಕ್ಕೆ ಬರೋದಿಲ್ಲ ನೋಡು. ಅಲ್ಲಿಗೆ ಅದನ್ನ ಹಾಕಿದೆಯಲ್ಲ, ಸಣ್ಣದು ಹಾಕ್ಬಿಟ್ಟು ಅದನ್ನ ದೊಡ್ಡದ ಮಾಡಿಲ್ಲ, ಹೆಂಗೆ ದೊಡ್ಡದು ಮಾಡ್ತಿ? ಅದು ಹಾಕುವಾಗ ಒಂದು ಸ್ವಲ್ಪ ಚಮಚಲೆ ಸಣ್ಣದಾದತಿ. ಈಗ ಅದನ್ನ ಹೆಂಗೆ ಬಳಸ್ತೇನೆ ನೋಡ, ಈಗ ಹಿಂಗೆ ಸುತ್ತೋದತಿ ಅದನ್ನ.
ಅಲ್ಲಲ್ಲಲ್ಲಲ್ಲ, ಏನು ಮನ್ಯಾಗ ಮಸಾಲೆ ದೋಸೆಗಳು ಜೋರದಾವಲ್ಲ.
ಹ್ಞೂ ಬರ್ರಿ, ನಿಮ್ಮ ಸೊಸಿ ಮಾಡಕತ್ತಾಳ, ಬಡ ಬಡ ತಿಂದು ಕೆಲ್ಸಕ್ಕೆ ಹೋಗಿ ಬರ್ರಿ.
ಆಯ್ತಾಯ್ತು, ನನಗೊಂದು ನಾಲ್ಕು ಹಚ್ಚೆ ಕೊಡು, ಮೊದಲು ಹೊಟ್ಟೆ ಹಸ್ತೈತಿ. ಮಸಾಲೆ ದೋಸೆ ನೋಡಿ ಹಂಗೆ ಬಾಯಾಗ ನೀರು ಹಿಡಿಯತ್ತಾವ. ಇಲ್ಲೇ ಕುಂಡಿರ್ತಾನೆ ಹಚ್ಕೊಂಡು ನಂಗೆ.
ಯವ್ವ ಬಾ, ನಾನು ಹಾಕ್ತೇನೆ ಇಲ್ಲೇ ಕುಂತ, ನೀ ಇದನ್ನ ಪ್ಲೇಟ್ ತಗೋ, ಇದನ್ನ ಪ್ಲೇಟ್ ತಗೋ, ನೀ ಹಚ್ಕೊಡು, ನಾನು ಹಾಕ್ತಂತ ಇಲ್ಲಿ. ನಾನು ಕಲ್ಕೊಂಡಾಗತ್ತೀವ. ನನಗೆ ಇವು ದೋಸೆ ಬರೋದಿಲ್ಲ, ಬರೀ ನೀರು ದೋಸೆ ಹಾಕು ಅಂತ ಇರ್ತೀನೇನ. ನಿಂಗೆ ಇವೊಂದು ದೋಸೆ ಬರೋದಿಲ್ಲ ನೋಡುವ, ಬರೇ ನೀರು ದೋಸೆ. ನೀರು ದೋಸೆ ಹಾಕೋದು, ಉಳ್ಳಾಗಡ್ಡಿ ಪಲ್ಯ ಮಾಡೋದು, ಚಟ್ನಿ ಮಾಡೋದು, ಇದನ್ನ ಮಾಡ್ತೇನೆ. ಇವು ನೋಡಿ ನನಗೂ ಬಾಯಾಗ ನೀರು ಬರಾಕತ್ತೈತಿ. ನಿಮ್ಮ ಮಾವ ತಿಂದ್ಮೇಲೆ, ನಿನ್ನ ಗಂಡ ತಿಂದ್ಮೇಲೆ ನಾನು ತಿಂತೇನೆ. ಮಾವರ ತಗೋರಿ ಮಸಾಲೆ ದೋಸೆ ಮಸ್ತ್ ಅದಾವ. ಬಟಾಟಿ ಪಲ್ಯ, ಸಾಂಬಾರ, ಚಟ್ನಿ ಎಲ್ಲ ಮಾಡಿದೇನ್ರಿ, ತೋರ್ತೀನಿ ರೀ.
ಮಸ್ತಾಗಿದಾವ, ಬಾಯಾಗ ನೀರು ಇಳಿಯಾಕತ್ತಂಗ. ಆಹಾ, ಮಸ್ತಾಗಿದಾವ. ಐಶ್ವರ್ಯ, ನಂಗೂ ನಾಷ್ಟ ಹಚ್ಕೊಂಡ್ ಬಾ.
ಹಾಂ ರೀ ಬನ್ನಿ.
ಯವ್ವ, ನಂಗೂ ನಾಷ್ಟ ಹಚ್ಕೊಡ್ಬೆ, ಹೊಟ್ಟೆ ಹಸ್ತೈತಿ.
ರೀ ನೀವು ಅಲ್ಲೇ ಹೊರಗೆ ಕುಂಡ್ರಿ ಹಾಲ್ನ್ಯಾಗ. ಅಲ್ಲ ಎಲ್ಲಾರು ಇಲ್ಲೇ ಅಡುಗೆ ಮನ್ಯಾಗ ಅಂದ್ರೆ ಗಾಮ್ ಆಗುದಿಲ್ಲ, ಆಕೆ ಹಚ್ಕೊಂಬಂದು ಕೊಡ್ತಾಳ. ನೀವೆಲ್ಲರೂ ಕೂಡಿ ಅಪ್ಪ ಮಕ್ಳ ಹೊರಗೆ ಕುತ್ಕೊಂಡ್ ತಿನ್ರಿ.
ಆತಾತು, ಹ್ಞೂ ತಿಂತೇನೆ.
ರೀ ಇನ್ನೊಂದು ಮಾತು, ಅದು ಒಂದಿನ ಹೋಗಿ ನಾವು ಲಕ್ಷ್ಮೀನ ನೋಡಿ ಬೈಕೂಟ ಎಲ್ಲ ಅಡುಗೆ ಮಾಡಿಕೊಂಡು ಹೋಗಿ ಕೊಟ್ಟ ಕಳ್ಕುಪ್ಸ ಮಾಡಿ ಬರ್ಬೇಕ್ರಿ. ನಾಲ್ಕರಾಗ ಬಿಡಕ್ಕೆ ಬಂತು, ಎರಡು ದಿನ ಅಂತ ಹಂಗೆ ಬಿಡುದು. ಮಾಡಿ ಬಂದ್ರೆ ಒಂದು ಎರಡು ತಿಂಗಳ ಮಗಳನ್ನ ಮನೆ ಕರ್ಕೊಂಬರಕ್ಕೆ ಬರ್ತೈತಿ. ಯಾಕೋ ಫೋನು ಹಚ್ಚಿಲ್ಲ ಆಕಿ. ಎಲ್ಲರೂ ಈಗ ಇದ್ರಲ್ಲ ಅದಕ್ಕೆ ಹೇಳಿನಿ. ಅತ್ತಿ ಇನ್ನೂ ಒಂದು ವಿಷಯ ಏನು ಹೇಳೇನ, ನಾ ಇಷ್ಟು ದೋಸೆ ಮಾಡತ್ತಿರೋದು ಲಕ್ಷ್ಮಿಗಾಗಿ. ನಂಗೆ ಇವತ್ತು ಲಕ್ಷ್ಮೀನ ನೋಡಕ್ಕೆ ಹೋಗ್ಬೇಕಂತ ಅನ್ಸೈತಿ, ಅದಕ್ಕೆ ನಾನು ಲಕ್ಷ್ಮಿ ನೋಡಿ ಬರ್ತೀನಿ.
ಯಾಕ ನೀ ಹೋಗ್ತೀಯಾ ನೋಡಕ್ಕ ಒಬ್ಬಕ್ಕೆ?
ಹ್ಞೂ ರೀ, ನನಗೆ ಲಕ್ಷ್ಮಿ ನೋಡ್ಬೇಕಂತ ಭಾಳ ಅನ್ಸಾಕತ್ತೈತಿ. ಒಂದೇ ಒಂದು ಸಲ ನಾನು ಅದಕ್ಕಾಗಿ ಆಕೆಗೆ ಇಷ್ಟು ಚಟ್ನಿ ಮಾಡ್ಕೊಂಡೇನು, ಸಾಂಬಾರು, ಚಟ್ನಿ, ಬಟಾಟಿ ಪಲ್ಯ, ದೋಸೆ, ಮತ್ತು ನೀನೊಂದು ಸ್ವಲ್ಪ ಚುನ್ಮುರಿ ಒಗ್ಗರ್ಣೆ ನಾನು ನನ್ನ ಕೈಯಾರ ಹಚ್ಚೇನಿ ರೀ, ಚುನ್ಮುರಿ ಒಗ್ಗರ್ಣೆ ಮಾಡ್ಕೊಂಡೇನಿ. ಮತ್ತು ಅತ್ತಿ ನಾನು ಕೂಡಿ ಶಂಕರಪಾಳೆ ಮಾಡಿದ್ವಿ, ಶಂಕರಪಾಳೆ ಅದಾವ. ಅದಕ್ಕೆ ಇವನ್ನ ದೋಸೆ ತೊಗೊಂಡು ಹೋಗಿ ಆಕೆ ಕೊಟ್ಟು ಅಲ್ಲೇ ಹೊರಗಡೆ ಏನರ ಆಕೆ ಇಷ್ಟ ಆಗುವಂಥದ್ದೆಲ್ಲ ಸ್ವೀಟ್ಸ್ ಎಲ್ಲ ತೊಗೊಂಡು ಕೇಕು, ಕೋಲ್ಡ್ ಕೇಕು, ಆಕಿಗೆ ಏನೇನು ತಿನ್ಬೇಕು ಅನಿಸುತ್ತೆ, ice cream, cone ice cream, ಆಮೇಲೆ ಆಕಿಗೆ ಏನೇನು ಬೇಕು ಅನ್ಸುತ್ತಲ್ಲ ಎಲ್ಲ ಒಯ್ತೇನೆ ರೀ. ಓದುವಾಕಿ ತಿಂದು ಆದ್ಮೇಲೆ ನಾನು ಬರ್ತೀನಿ. ಬೇಡವಾ ಐಶ್ವರ್ಯ, ಬೇಡ, ಅವ್ರ ಅತ್ತಿ ಮಾವ ಸರಿ ಇಲ್ಲ. ಹೋದಾಗ ಏನಾರ ಅಂದ್ರೆ ನಿನ್ನ ಮನಸ್ಸಿಗೆ ಹತ್ತತಿ. ಆಕಿಗೇನೋ ಅದು ಒಗ್ಗಿ ಬಿಟ್ಟೈತಿ, ಆಕಿ ಏನಂದ್ರು ಪಾಪ ಅದ ಅನ್ನಿಸ್ಕೊಂಡು ಇರ್ತೈತಿ. ಬೇಡ, ಹೋದಾಗ ಗಸಕ್ನ ಅಸಹ್ಯ ಮಾಡಿದ್ರೆ ಏನು ಮಾಡೋದು? ಅತ್ತಿ, ನಾನು ಹೆಂಗೆ ಹೋಗಬೇಕು ಹಂಗೆ ಹೋಗ್ತೇನೆ, ನನ್ನ ಸ್ಟೈಲ್ ಒಳಗೆ ನಾನು ಹೋಗ್ತೇನೆ. ನಾನು ನೋಡಿದ ತಕ್ಷಣ ಅವಳು ಅವರು ನನ್ನ ಒಳಗೆ ಹಾಗೆ ಬಾ ಬಾ ಅಂತ ಕರಿಬೇಕು, ಹಂಗೆ ಹೋಗ್ತೇನೆ ನೋಡತ್ತೆ. ಏನವ್ವ ನಾ ಬ್ಯಾಡ ಅನ್ನಕತ್ತೇನಿ, ನೀ ಹೊಕ್ಕ ಅತಿ, ನಿನ್ನ ಇದ್ರಿಂದಾರು ನನ್ನ ಮಗಳು ಹೆಂಗದ ಅಂತಾರ ಗೊತ್ತಾಕತಿ. ಆತವ ಹೋಗ್ಬಾ, ಡಬ್ಬ್ಯಾಗ ಹಾಕಿ ಕೊಟ್ಟು ಕಳಿಸ್ತಾ, ನಾನು ಒಂದಿಷ್ಟು ಮಸಾಲೆ ಅನ್ನ ಮಾಡ್ತೀನಿ, ಕಟ್ಕೊಂಡು ಹೋಗಂತೆ. ಅಯ್ಯೋ ಬೇಡತ್ತೆ, ಪಾಪ ಮಸಾಲೆ ಅನ್ನ ಮನೆದೆಲ್ಲ ತಿಂದು ತಿಂದು ಆಕಿ ಬಾ ಎಲ್ಲ ಕಹಿಯಾಗಿರ್ತೈತಿ. ನಾನು ಹೊರಗಡೆ ಫ್ರೈಡ್ ರೈಸು, ಗೀ ರೈಸು, ಆಮೇಲೆ ಡಾಲು, ಪನ್ನೀರು, ಆಮೇಲೆ ಕಾಜು ಕುರ್ಮ ಎಲ್ಲ ಒಯ್ತೇನೆ. ನೀವೇನು ಚಿಂತೆ ಮಾಡಬೇಡಿ. ಪಾರ್ಸಲಲ್ಲಿ ಫುಲ್ ಅವ್ರ ಮಾವನಿಗೆ, ಅವ್ರ ಅತ್ತೆಗೆ, ಆಕೆಗೆ ಫುಲ್ ಮೀಲ್ಸೇ ಒಯ್ತೇನೆ ನಾನು. ನೀವೇನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಅಲ್ಲೇ ತಂದೂರಿ ರೋಟಿ ಎಲ್ಲನೂ ಒಯ್ತೇನೆ. ಇದು ಮಸಾಲೆ ದೋಸೆ ನಾಷ್ಟಕ್ಕೆ, ಊಟಕ್ಕೆ ಅಲ್ಲಿಂದನೇ ಒಯ್ತೀನಿ. ಹೊಟ್ಟೆ ತುಂಬ ಅವಳು ಹೊರಗಿನ ತಿನ್ನಲಿ, ಯಾಕಂದರೆ ಅವಳನ್ನ ಹೊರಗೆ ಕಳ್ಸಲ್ಲ ಅವರು. ಅಲ್ಲಿಂದ ಓದ್ಕೊಡ್ತೀನಿ ನಾನು. ರಸಗುಲ್ಲ, ಜಾಮೂನು, ಆಕೆಗೆ ಏನೇನು ಇಷ್ಟ ಆಗುತ್ತೋ ಎಲ್ಲ ತಿನ್ಸ್ಕೊಂಡು ನಾನು ಬರ್ತೀನಿ. ಆಯ್ತವ್ವ, ನಿನ್ನಂತಕಿ ಆಕೆಗೆ ವೈನಿ ಸಿಕ್ಕಲ್ಲ, ನನ್ನ ಮಗಳ ಪುಣ್ಯ ಅಷ್ಟ. ನನ್ನ ಜೀವನದಾಗ ನಾಳೆ ನಾ ನಾನು ನನ್ನ ಗಂಡ ಇಲ್ಲದೇ ಇದ್ದಾಗೂ ನನ್ನ ಮಗಳನ್ನ ಚಂದ ನೋಡ್ಕೊಂಡ್ರೆ ಅಷ್ಟೇ ಸಾಕು. ನಿಂದಿರಿ, ನಿಮಗೂ ಹಚ್ಕೊಡ್ತೀನಿ, ನೀವು ಅಲ್ಲೇ ತೊಗೊಂಡು ಹೋಗ್ಬಿಡ್ರಿ, ಮತ್ತು ನಾ ಎದ್ದು ಬರ್ಬೇಕಾಕತಿ ಈಗ.
ಆಯಿತು ವೈನಿ. ವಾವ್ ವೈನಿ, ಏನು ಹೋಟೆಲ್ಗಿಂತ ಅತ್ಯುತ್ತಮವಾಗಿದಾವೆ ಬಿಡ್ರಿ, ಮಸ್ತ್ ಮಾಡಕತ್ತೀರಿ. ನಂಗಂತೂ ಭಾಳ ಇಷ್ಟ ಅದು, ಬಾಯಾಗಷ್ಟು ರುಚಿ ಅದಾವೆ. ಹ್ಞೂ ನಾನು ತಿಂತೇನೆ. ಏನ ನಡಿ ಹೊರಗೆ ಹೋಗೋಣ. ಹ್ಞೂ ಆಯಿತು. ನನಗಂತೂ ಹೇಳೋರಲ್ಲ ಕೇಳೋರಲ್ಲ, ನಾ ಬಂದಾಗ ಬೇಕಂತಲೇ ಮಾತಾಡಕತ್ತಾರೆ. ಅಂದ್ರೆ ನಿಮಗೆಲ್ಲ ಮೊದಲು ನೀವು ರೆಡಿ ಇರ್ತೀರಿ, ಹೋಗಬೇಕು ಬೇಡ ಅಂತೇಳಿ. ಒಂದು ಮಾತು ನಾನು ಬರ್ತಾರೆ ಅಂತ ಕೇಳಂಗಿಲ್ಲ, ಬಿಡ್ತಾರೆ ಅಂತಲೇ ಹೇಳಂಗಿಲ್ಲ. ನೀವು ನಿಮ್ಗೆ ಇಷ್ಟ ಬಂದದ್ದು ನೀವು ಮಾಡ್ತೀರಿ. ಸುಳ್ಳ ನನ್ನ ಮುಂದೆ ಒಂದು ಮಾತು ಅನ್ಬೇಕು ಅನ್ನೋದು ಕಣ್ಣಾಕತ್ತೀರಿ.
ನಿಂದೇನೀಗ? ಅಲ್ಲ, ನಾ ಏನ್ರ ನನಗೆ ಗೊತ್ತಿತ್ತನಕ್ಕೆ ಹೋಗೋದು? ಆಕಿ ತಾ ತಲೆಯಾಗ ಇಟ್ಕೊಂಡು ಹೋಗೋದು ಮಾಡ್ಕೊಂಡಾಳ. ಅಲ್ಲ, ನಾ ಏನಾರ ಅನ್ನಂಗೆ ಮಾಡ್ತೀರಲ್ರಿ ನೀವು. ಮಗಳ ಮನೆಗೆ ಹೋಗಕ್ಕೂ ನಿಮ್ಮ ಪರ್ಮಿಷನ್ ತಗೋಬೇಕೇನ್ರಿ?
ಅಂದ್ಯಾಕೆ ತಗೋತೀವ ಮಾರೈತಿ, ನಂದ್ಯಾಕೆ ತಗೋತಿ? ನಾ ಏನೋ ಇವತ್ತು ಅಪರೂಪಕ್ಕೆ ಇಲ್ಲಿ ತಿನ್ನಾಕ ಕುಂತಾನಂತ ಮಾತಾಡಕತ್ತಾರೆ ಅಷ್ಟೇ. ಇಲ್ಲಾಂದ್ರೆ ನಿಮ್ದು ಗುಟ್ಗುಟ ಬೇರೆ ಇರ್ತೈತಿ.
ತೆಗೀರಿ ಅತ್ತ, ನಿಮ್ದೊಂದು ಸಂತಿ. ಏನಾರ ಅಂದ್ರೆ ಏನಾರ ಅಂತೀರಿ. ಸುಮ್ಮ ತಿಂದ ಕೆಲಸ ನೋಡ್ರಿ ನೀವು. ನೀವು ಏನಂದ್ರು ಅಷ್ಟ. ಯಾಕ ಹೋಗಂತ ತಕ್ಷಣ ಹೋಗೇ ಬಿಟ್ಟಿರ್ತೀರಿ ಮಗಳ ಮನೆಗೆ. ಅಲ್ಲಿ ಏನು ನಿಮ್ಗೆ ಕಿಮ್ಮತ್ ಸಿಗ್ತದಂತೆ ಮಗಳ ಮನೆಗೆ ಓಡಾಕ್ ನಿಂದಿರ್ತೀರಿ. ಹೋಗ್ರಿ, ಕೆಲಸ ಮಾಡ್ಕೊಂಡ್ರಿ. ಆಯ್ತತ್ತಿ, ಎಲ್ಲ ದೋಸೆ ಇನ್ನೂ ಐತೆ, ಅದನ್ನೊಂದು ಸ್ವಲ್ಪ ಹಿಟ್ಟನ್ನ ಒಂದು ಹೇಳ್ತೇನತ್ತೆ, ಹಂಗಿಡಿ ಅಮ್ಮ, ಹಂಗೆ ಇಟ್ಟಿರ್ತೀರಿ ಫಸ್ಟು. ಹೆಂಗವ ಹೆಂಗಿಡೋದು? ಇಟ್ರೆ ಒಂಥರ ಬುರುಗ್ ಬಂದು ಹಳ್ಸಂಗಿಲ್ಲನ? ಇಲ್ಲತ್ತೆ, ನಾನು ಅದಕ್ಕೆ ಅಡುಗೆ ಹಾಕು ಸಕ್ಕರೆ ಹಾಕಿಲ್ಲ, ಸಾಲ್ಟ್ ಹಾಕಿಲ್ಲ. ಮತ್ತು ಅದಕ್ಕೆ ಏನು ಮಾಡ್ರಿ, ಒಂದೆರಡು ಹಸಿ ಮೆಣಸಿನ್ಕಾಯಿ ಹೆಚ್ಚಾಕಿ ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಕಲ್ಲಿಟ್ಟು ಇಟ್ಬಿಡ್ರಿ. ಸಂಜೆಗೆ ಬಂದು ಮಾಡ್ತೀನಿ ಮಸ್ತಕ್ಕ. ಮತ್ತೆ ಇಲ್ಲಾಂದ್ರೆ ಈ ಹುಳಿ ಬಂದು ಬಿಡ್ತೈತಿ. ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಹುಳಿ ಬರಲ್ಲ. ಮತ್ತು ನಾವು ಸಾಲ್ಟ್ ಹಾಕ್ಬಾರ್ದತ್ತೆ. ಸಾಲ್ಟ್ ಹಾಕಿದ್ರೆ ನಂಗೆ ಎಷ್ಟು ಬೇಕೋ ಅಷ್ಟು ಈ ಸಣ್ಣ ಪಾತ್ರೆಯಲ್ಲಿ ತಗೊಳ್ಳೋದು, ಸಾಲ್ಟ್ ಹಾಕೋದು ಮಾಡಾಕತ್ತಿದ್ನ. ಸರಿ ಅತ್ತೆ, ನಾನು ರೆಡಿಯಾಗಿ ಮಸ್ತಾಗಿ ಇರುವನಿಗತ್ತೆ ರೆಡಿಯಾಗಿ ಹೋಗ್ತೀನಿ. ಅವಾಗ ನಾನು ನೋಡಿ ಅವ್ರ ಅತ್ತೆ ಕರ್ ಕರಿಬೇಕು ಹಂಗೆ. ಆತ ಆತವ, ಹೋಗ್ಬಾ.